ಚಟಾಪಟ ಚಟಾಪಟ, One more one more ಅನ್ಬೇಕು ನೀವು.
ಹಾಯ್ ಫ್ರೆಂಡ್ಸ್, ಬನ್ನಿ ಬೇಲದ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. ಈ ಬೇಸಿಗೆಗೆ ಬೇಲದ ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ತಂಪಾಗಿರುತ್ತೆ. ಮಾರ್ಕ್ ಮಾಡಿ ನೋಡಬೇಕು ಹಣ್ಣಾಗಿದೆಯೋ ಕಾಯಾಗಿದೆಯೋ ಅಂತ. ಮೆರೂನ್ ಕಲರ್ ಮಾರ್ಕ್ ಮಾಡಿದಾಗ ಮೆರೂನ್ ಕಲರ್ ಬಂದರೆ ಅದು ಹಣ್ಣಾಗಿರುತ್ತೆ. ಬನ್ನಿ ಈಗ ನೋಡೋಣ. ಇದನ್ನು ಚೆಚ್ಚಿದಾಗ ತುಂಬ ಮೆರೂನ್ ಆಗಿರುತ್ತೆ, ಚೆನ್ನಾಗಿ ಹಣ್ಣಾಗಿತ್ತು ನಾನು ಚೆಚ್ಚಿದ್ದು. ಇದನ್ನು ಫುಲ್ ಒಂದು ಜಾರಿಗೆ ಹಾಕ್ಕೊಂಡು, ಜ್ಯೂಸ್ ಜಾರಿದ್ರೂ ಪರವಾಗಿಲ್ಲ, ನಾರ್ಮಲ್ ಜಾರಿದ್ರೂ ಪರವಾಗಿಲ್ಲ, ಒಂದು ಜಾರಿಗೆ ಎಲ್ಲನೂ ಬೇಲ್ದನ್ನು ತೆಗೆದು ಜಾರಿಗೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಐಸ್ ಇದ್ದರೆ ಐಸ್ ಹಾಕ್ಕೊಳ್ಳಿ. ಐಸ್ ಇದ್ದರೆ ತುಂಬ ಕೋಲ್ಡಾಗಿ ಬೇಕು ಅಂದರೆ ಮಾತ್ರ ಐಸ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದರೆ ಬೇಡ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಏಲಕ್ಕಿ ಇದೆ ಏಲಕ್ಕಿನೂ ಹಾಕ್ಕೊಳ್ಳಿ, ನಾನು ಇಲ್ಲಿ ಹಾಕಿಲ್ಲ. ಸೊ ಸ್ವಲ್ಪ ಶುಗರ್ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟು ಶುಗರ್ ಹಾಕ್ಕೊಳ್ಳಿ. ಶುಗರ್ ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳಿ. ಒಂದೆರಡು ರೌಂಡ್ ಮೂರು ರೌಂಡ್ ರುಬ್ಕೊಳ್ಳಿ. ರುಬ್ಬಿದ ಮೇಲೆ ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಬನ್ನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಸಖತ್ತಾಗಿದೆ, ಎಮ್ಮಿ.